ಅತಿ ಕಡಿಮೆ ಬೆಲೆಗೆ ಬುಲೆರೋ ಪಿಕಪ್ ಮಾರಾಟಕ್ಕಿದೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೋಡಲ್ ಆಗಿದ್ದು ನಮ್ಮ ಕಡೆಯಿಂದ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಪಿಕಪ್ ಸಿಗುತ್ತೆ ಹೌದು ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮ್ಮ ನಿಮಗೆ ಡಿಸ್ಕೌಂಟಲ್ಲಿ ಪಿಕಪ್ ಸಿಗುತ್ತೆ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ವೇಕೆಟ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನೂ ಕೊನೆ ತನಕ ನೋಡಿ ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿಬೇಡಿ ಗೂಗಲ್ ಪೇ ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ ಹಲೋ ಸರ್ ಪಿಕಪ್ ಮಾರಾಟಕ್ಕಿದೆಯಾ ಹಾಂ ಮಾರಾಟಕ್ಕಿದೆಯಾ ಎಷ್ಟು ಮಾಡೆಲ್ ಗಾಡಿ ಸರ ಇಪ್ಪತ್ನಾಲ್ಕು ಇಪ್ಪತ್ತ್ನಾಲ್ಕಾ ಹಾಂ ಸರ್ ಗಾಡಿ ಕಂಡೀಷನ್ ಆಗಿದೆ ಭಾಳ ಚೆನ್ನಾಗಿದೆ ಶೋರೂಮ್ ಅಲ್ಲಿ ಐತೆ ಓಕೆ ಸರ್ ಟೈಯರ್ ಎಕ್ಸ್ಪ್ರೆಷೆಂಟ್ ಇದೆ ಸರ್ ಟೈರು ಹಿಂದುಗಡೆ ಹೊಸಾವೆ ಮುಂದುಗಡೆ ಒಂದು ಏಯ್ಟಿ ಪರ್ಸೆಂಟ್ ಅವೆ ಓಕೆ ಸರ್ ಏನಾದ್ರು ಲೋನ್ ಇತ್ತಾ ಸರ್ ಗಾಡಿ ಮೇಲೆ ಲೋನ್ ಇಲ್ಲ ಏನು ಇಲ್ವಾ ಹ್ಞೂ ಏನಾದ್ರು ಕೇಸ್ ಇತ್ತಾ ಸರ್ ಗಾಡಿ ಮೇಲೆ ಯಾವುದೂ ಇಲ್ಲ ಯಾವುದು ಇಲ್ಲ ಕೆ ಎಸ್ ಪಾಸು ಇಲ್ಲ ಓಕೆ ಗಾಡಿಗೆ ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ ಯಾರಾನ ತಗೋಣಕ್ ಬರ್ತಾರ ಅಂದ್ರೆ ಅವ್ರಿಗೆ ಬೇಕಾದ್ರೆ ಲೋನ್ ಹಾಕ್ಸಿ ಕೊಡ್ತೀವಿ ಓಕೆ ಸರ್ ಹಾಂ ಏನು ಕೇಸ್ ಏನು ಇಲ್ವಾ ಕೇಸ್ ಎಂಥದ್ದು ಇಲ್ವಾ ಓಕೆ ಸರ್ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಿ ಸರ್ ಗಾಡಿ ಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಏನು ನಿಮಗೆ ಆ್ಯಂಗಲ್ ಐಟ್ ಮಾಡಿದ್ದೀವಿ ಕ್ಯಾರಿಯರ್ ಕಟ್ಟಿದ್ದೀವಿ ಮಾಮೂಲಿ ಸೆಟ್ಟು ಮ್ಯೂಸಿಕ್ ಸಿಸ್ಟಮ್ ಐತೆ ಗಾಡಿಯಲ್ಲಿ ಅದು ಕಲೆಕ್ಷನ್ ಇಲ್ಲ ಕಲೆಕ್ಷನ್ ಕೊಡ್ಸ್ಕೊಂಡು ಹೋಗುವ ಓಕೆ ಸರ್ ಹಾಂ

ಸರ್ ಅಮೌಂಟ್ ಎಷ್ಟು ಹೇಳ್ತಿದ್ದೀರ ಎರಡು ಸಾವಿರದ ಇಪ್ಪತ್ನಾಲ್ಕು ಫಸ್ಟ್ ಓನರ್ ಗಾಡಿ ಕಿಲೋಮೀಟರ್ ಬಂದು ಎಪ್ಪತ್ತ ಎರಡು ಸಾವಿರ ಓಡೈತೆ ಓಕೆ ಸರ್ ಒಂದು ಒಂಬತ್ತು ಮೂವತ್ತು ವ್ಯಾಪಾರ ಹೇಳ್ತೀವಿ ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀವಿ ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ ಸರ್ ಖಂಡಿತ ಕೊಡೋಣ ಓಕೆ ಸರ್ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಹಾಂ ಮಾಡಿ ನಮ್ಮ ಕಡೆಯಿಂದ ಬಂದು ನಮ್ಮದು ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ಕೊಡಿ ಸರ್ ಆಯ್ತು ಖಂಡಿತ ತಕೋರ್ತೀನಿ ಓಕೆ ಓಕೆ ಸರ್ ಅಪ್ಲೋಡ್ ಮಾಡ್ತೀನಿ ಇವತ್ತು ನಿನ್ನೆ ಗಾಡಿ ಕಂಡೀಷನ್ ಒಳ್ಳೆ ಇದೆ ಅಲ್ಲ ಸರ್ ತುಂಬಾ ಬಾಳ ಕಂಡೀಷನ್ ಐತೆ ಸರ್ ಲೊಕೇಶನ್ ಲೊಕೇಶನ್ ಬಂದು ತುಂಕುರ ಐತೆ ಇದೆ 1.7 ಎಲ್ಲಿ ಇದು ಅಕ್ಕಡಿ ಬಾಡಿ ಬರುತ್ತೆ ಓಕೆ ಸರ್ ಹಾ ಓಕೆ ಸರ್ ಅಪ್ಲೋಡ್ ಮಾಡ್ತೀನಿ ಮಾಡಿ ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ ನನ್ನ ನಂಬರ ಅದ 7406925565 ಗೆ ಕರೆ ಅಥವಾ ಮೆಸೇಜ್ ಮಾಡಿ ನಿಮ್ಮ ಕಡೆ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ ಅದುವೇ ನನ್ನ ನಂಬರ್ ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್